ಬೇಕೇ ಬೇಕು, ಏತಕ್ಕಾಗಿ ಹೋರಾಟ?
ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಸಂಘದ ಮುಖಂಡರು, ಕೇಂದ್ರ ಸರ್ಕಾರ ಸಹಕಾರ ಸಂಘಗಳ ಮೂಲಕ ರೈತರಿಗಾಗಿ ನೀಡುತ್ತಿದ್ದ ಅನುದಾನದಲ್ಲಿ ಶೇಕಡಾ ಐವತ್ತೆಂಟರಷ್ಟು ಕಡಿತಗೊಳಿಸಿದೆ. ಇದರಿಂದ ರೈತರಿಗೆ ಸಮರ್ಪಕವಾಗಿ ಸಾಲ ದೊರೆಯದೆ ರೈತರು ಮೈಕ್ರೋ ಫೈನಾನ್ಸ್ಗಳತ್ತ ಸಾಲಕ್ಕಾಗಿ ಕೈಚಾಚುತ್ತಿದ್ದು, ಅಧಿಕ ಬಡ್ಡಿ ಕಟ್ಟಲಾರದೆ ಆತ್ಮಹತ್ಯೆ ಹಾದಿ ಹಿಡಿಯುವಂತಾಗಿದೆ ಎಂದು ಆರೋಪಿಸಿದರು. ಹಾಗಾಗಿ ಕೇಂದ್ರ ಸರ್ಕಾರ ಈ ಹಿಂದೆ ನೀಡುತ್ತಿದ್ದ ರೀತಿಯಲ್ಲಿ ಸಹಕಾರ ಸಂಘಗಳಿಗೆ ಅನುದಾನ ನೀಡುವ ಮೂಲಕ ರೈತರನ್ನ ಕಾಪಾಡಬೇಕು ಎಂದು ಆಗ್ರಹಿಸಿ ಜನವರಿ ಇಪ್ಪತ್ತೊಂಬತ್ತರಂದು ರಿಸರ್ವ್ ಬ್ಯಾಂಕ್ ಎದುರಿನಲ್ಲಿ ರೈತರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಆ ಮೂಲಕ ರೈತರ ಸಾಲ ಸಮರ್ಪಕ ವಿತರಣೆ ಸೇರಿದಂತೆ ಇತರೆ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಲಾಗುವುದು ಎಂದರು.
ಇವತ್ತು ಕೇಂದ್ರ ಸರ್ಕಾರ ರೈತರಿಗೆ ಕೊಡ್ತಕ್ಕಂಥ ಒಂದು ಸಾಲ ಏನಿದೆ, ಡಿ ಸಿ ಸಿ ಬ್ಯಾಂಕು, ಸಾಯಿಪತ್ತಿನ ಸಹಕಾರ ಸಂಘ ಮತ್ತು ಡೈರಿಗಳು, ಇವೆಲ್ಲ ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಬ್ಯಾಂಕ್ಗಳಿಂದ, ರಿಸರ್ವ್ ಬ್ಯಾಂಕಿಂದ, ನಬಾರ್ಡ್ ಯೋಜನೆಯಿಂದ, ಕೇಂದ್ರದಿಂದ ಬರಬೇಕು ಹಣ. ಆ ಬರ್ತಕ್ಕಂಥ ಹಣ ಸುಮಾರು ವರ್ಷ ವರ್ಷಕ್ಕೆ ಇವತ್ತು ಐವತ್ತೆಂಟು ಪರ್ಸೆಂಟ್ ಕಡಿತಗೊಳಿಸಿದ್ದಾರೆ. ಆ ಕಡಿತಗೊಳಿಸಿರೋದ್ರಿಂದ ರೈತರಿಗೆ ಯಾವುದೇ ಸಾಲ ಸಿಗೋದಕ್ಕೆ ಆಗಲ್ಲ. ಡಿ ಸಿ ಸಿ ಬ್ಯಾಂಕಲ್ಲಿರ್ಬೋದು, ಸಹಕಾರ ಸಂಘಗಳಿರ್ಬೋದು, ಸಾಯಿಪತ್ತಿನ ಸಹಕಾರಗಳಿರ್ಬೋದು, ಡೈರಿಗಳಿರ್ಬೋದು, ಯಾವುದೇ ಇರ್ಬೋದು. ಆಗದೇ ಇದ್ದಾಗ ರೈತರು ಬೆಳೆ ಇಡಬೇಕಂದ್ರೆ ಸಾಲ ಸಿಗಲ್ಲ, ಹಣ ಸಿಗಲ್ಲ. ಆವತ್ತು ಮೈಕ್ರೋ ಫೈನಾನ್ಸಿಗೆ ಹೋಗ್ತಾರೆ. ಮೈಕ್ರೋ ಫೈನಾನ್ಸ್ ದಂಧೆಗಳು ಯಾವ ರೀತಿ ನಡೀತಾ ಇದೆ ಅಂದರೆ, ನಾಯಿ ಬಾಲ ಇದ್ದಂಗೆ ಕೋಡೆಗಳಿದ್ದಂಗೆ ಇದ್ದೀವಿ ಇವತ್ತು ಬ ನಮ್ಮ ಚಿಕ್ಕಬಳ್ಳಾಪುರ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮೈಕ್ರೋ ಫೈನಾನ್ಸ್ಗಳದ್ದೇ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ಯಾಕೆಂದರೆ ಯಾವತ್ತು ನೀವು ನಬಾರ್ಡ್ ಯೋಜನೆಯಿಂದ ಹಣವನ್ನು ಕಡಿತ ಮಾಡ್ತಾ ಇದ್ದೀರೋ ಆವತ್ತು ಹಣ ಆ ಬ್ಯಾಂಕ್ಗಳಲ್ಲಿ ರೈತರಿಗೆ ಸಾಲ ಸಿಗಲ್ಲ. ಸಾಲ ಸಿಗದೆ ಈಗ ಬೆಳೆ ಇಳ್ಳೇಬೇಕಂತ ಅನಿವಾರ್ಯ ಪರಿಸ್ಥಿತಿ ರೈತರಿಗೆ ಬರುತ್ತೆ. ಆವತ್ತು ಫೈನಾನ್ಸ್ಗಳಿಗೆ ಹೋಗ್ತಾರೆ. ಆ ಫೈನಾನ್ಸ್ಗಳಲ್ಲಿ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಸಾಲ ಪಡೆದು ರೈತರು ಆ ಸಾಲವನ್ನು ವಾಪಸ್ ಕಟ್ಟಕ್ಕಾಗ್ದಿರ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಒಂದು ಹಾದಿಯನ್ನು ಹಿಡಿತಾ ಇದೆ. ಆದ್ದರಿಂದ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ರಿಸರ್ವ್ ಬ್ಯಾಂಕ್ ಮುಂದೆ ಎಲ್ಲ ಸಂಘ ಸಂಸ್ಥೆಗಳು, ಪ್ರತಿಯೊಬ್ಬ ರೈತರು ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರದಿಂದ ನಮಗೆ ಬರ್ತಕ್ಕಂಥ ಪಾಲೇನಿದೆ ಆ ಪಾಲನ್ನು ನಮಗೆ ಕೊಡಬೇಕು ಅಂತ ಒಂದು ಹೋರಾಟ ನಡೀತಾ ಇದೆ. ಆ ಹೋರಾಟಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿ, ಹೆಣ್ಣು ಮಕ್ಕಳು ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಬಂದು.
Ambareesh N, C T V news, Chikkaballapur.